ನಮಸ್ಕಾರ ಸ್ನೇಹಿತರೆ, ರಾಯರ ಆಶೀರ್ವಾದದೊಂದಿಗೆ welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ತುಳುನಾಡಿನ ರಕ್ಷಕ ದೈವ, ನ್ಯಾಯದ ದೇವರು ಸ್ವಾಮಿ ಕೊರಗಜ್ಜನ ಅಚ್ಚರಿಯ ಕತೆ ಮತ್ತು ಶಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ನ್ಯಾಯ ಅಂದರೆ ಏನು ಗೊತ್ತಾ? ತುಳುನಾಡಿನಲ್ಲಿ ನ್ಯಾಯ ಒದಗಿಸುವ ದೇವರು ಯಾರು ಗೊತ್ತಾ? ಅವರು ಬೇರೆ ಯಾರೂ ಅಲ್ಲ, ಸ್ವಾಮಿ koragajja. ಇಂದು ನಾವು ಮಾತನಾಡೋದು ತುಳುನಾಡಿನ ಪ್ರಸಿದ್ಧ ದೈವ Koragajja. ಕಷ್ಟದಲ್ಲಿ ಇರುವವರ ಕಣ್ಣೀರು ಒರೆಸುವ ದೇವರು, ಅನ್ಯಾಯಕ್ಕೆ ತಕ್ಷಣ ಉತ್ತರ ಕೊಡುವ ದೈವ ಅವರು ನಮ್ಮ ಸ್ವಾಮಿ koragajja. ಹಳೆಯ ಕಾಲದಲ್ಲಿ ತುಳುನಾಡು ಅಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದಲ್ಲಿ Koragajja ಎಂಬ ಮಹಾನ್ ವ್ಯಕ್ತಿ ಬದುಕುತ್ತಿದ್ದರು. ಅವರು ಬಡವರು, ದುರ್ಬಲರು ಮತ್ತು ಅನ್ಯಾಯಕ್ಕೊಳಗಾದವರ ಪರವಾಗಿ ನಿಂತವರು. ಯಾರೇ ಕಷ್ಟದಲ್ಲಿದ್ದರೂ ಜಾತಿ, ಮತ ಭೇದವಿಲ್ಲದೆ ಅವರಿಗೆ ಸಹಾಯ ಮಾಡುತ್ತಿದ್ದರು. ಕೊರಗಜ್ಜನಿಗೆ ಸತ್ಯ ಮತ್ತು ನ್ಯಾಯದ ಮೇಲೆ ಅಪಾರ ನಂಬಿಕೆ ಇತ್ತು. ಸುಳ್ಳು, ಮೋಸ, ಅಹಂಕಾರ ಅವನಿಗೆ ಇಷ್ಟವಿರಲಿಲ್ಲ. ಅನ್ಯಾಯ ಮಾಡಿದವರಿಗೆ ಎಚ್ಚರಿಕೆ ನೀಡುತ್ತಿದ್ದನು ಮತ್ತು ತಪ್ಪುಗಳನ್ನು ಸರಿಪಡಿಸುವಂತೆ ಮಾಡುತ್ತಿದ್ದನು. ಜನರು ಅವನನ್ನು ಭಯದಿಂದಲ್ಲ, ಗೌರವದಿಂದ ಮತ್ತು ಭಕ್ತಿಯಿಂದ ನೋಡುತ್ತಿದ್ದರು. ಕೊರಗನು Koragajja ಸ್ವಾಮಿಯಾಗಿ ಹೇಗೆ ಅವತರಿಸಿದರೆಂದರೆ, ಅವರು ಸಮಾಜದಲ್ಲಿ ಅತಿ ಕೆಳ ವರ್ಗದವರಾಗಿ ಕಂಡುಬಂದರೂ ಮನಸ್ಸಿನಲ್ಲಿ ಶುದ್ಧತೆ, ದೇವರ ಮೇಲೆ ಅಪಾರ ಭಕ್ತಿ ಮತ್ತು ನ್ಯಾಯದ ಮೇಲೆ ನಂಬಿಕೆ ಇತ್ತು. ಆ ಕಾಲದಲ್ಲಿ ಶ್ರೀಮಂತರ ಅಹಂಕಾರ, ದೌರ್ಜನ್ಯ ಜಾಸ್ತಿಯಾಗಿತ್ತು. ಬಡವರಿಗೆ ನ್ಯಾಯ ಸಿಗುವುದು ಕಷ್ಟ. ಕೊರಗ ಇದನ್ನೆಲ್ಲ ನೋಡುತ್ತಾ ಅನ್ಯಾಯದ ವಿರುದ್ಧ ಧೈರ್ಯವಾಗಿ ಮಾತನಾಡುತ್ತಿದ್ದ. ಇದರಿಂದ ಶಕ್ತಿಶಾಲಿಗಳ ಕೋಪಕ್ಕೆ ಗುರಿಯಾದನು. ಒಂದು ದಿನ ಕೊರಗನ ಮೇಲೆ ಭಾರೀ ಅನ್ಯಾಯ ನಡೆಯಿತು. ಸಹಿಸಲಾರದ ನೋವಿನಲ್ಲಿ ಅವನು ದೇವರನ್ನು ಸ್ಮರಿಸಿ, ನನ್ನ ದೇಹ ಸೋತರೂ ನನ್ನ ಆತ್ಮ ನ್ಯಾಯಕ್ಕಾಗಿ ಉಳಿಯಲಿ ಎಂದು ಪ್ರಾರ್ಥಿಸಿದನು. ಅದೇ ಕ್ಷಣದಲ್ಲಿ ಅವನು ದೈವ ಸ್ವರೂಪ ಪಡೆದನು. ಕೊರಗನು ದೈವವಾಗಿ ಅವತರಿಸಿ Koragajja ಸ್ವಾಮಿ ಎಂಬ ಹೆಸರಿನಿಂದ ತುಳುನಾಡಿನಲ್ಲಿ ಪ್ರಸಿದ್ಧನಾದನು. ಸುಳ್ಳು ಹೇಳುವವರನ್ನು, ಅನ್ಯಾಯ ಮಾಡುವವರನ್ನು, ದುರ್ಬಲರನ್ನು ಹಿಂಸಿಸುವವರನ್ನು ಎಂದಿಗೂ ಕ್ಷಮಿಸುವುದಿಲ್ಲ Koragajja. ಕೊರಗಜ್ಜನ ಮುಂದೆ ಸುಳ್ಳು ನಿಲ್ಲದು, ನ್ಯಾಯ ಮಾತ್ರ ಗೆಲ್ಲುತ್ತದೆ. ಭಕ್ತರು ಶ್ರದ್ಧೆಯಿಂದ ಪೂಜೆ ಮಾಡಿದರೆ Koragajja ದೈವವು ಇಷ್ಟಪಡುತ್ತಾರೆ. ನ್ಯಾಯ ಕೊಡುತ್ತಾರೆ, ಕಷ್ಟದಿಂದ ಕಾಪಾಡುತ್ತಾರೆ, ಸತ್ಯದ ಮಾರ್ಗ ತೋರಿಸುತ್ತಾರೆ. ಆಡಂಬರವನ್ನು ಯಾವತ್ತೂ ಇಷ್ಟಪಡುವುದಿಲ್ಲ.
ಸತ್ಯ ಮತ್ತು ನ್ಯಾಯದ ದಾರಿ ಯಾವತ್ತೂ ಗೆಲ್ಲುತ್ತದೆ. ಅನ್ಯಾಯ ಮಾಡಿದವರು ತಪ್ಪಿಸಿಕೊಳ್ಳಲಾರರು. ಕೊರಗನು ದೈವತ್ವ ಪಡೆದ ನಂತರ ಸ್ವಾಮಿ koragajja ಎಂದು ಪೂಜಿಸಲ್ಪಟ್ಟನು. ಜನರು ಅವನನ್ನು ರಕ್ಷಕ ದೈವ ಎಂದು ಕರೆಯುತ್ತಾರೆ. ಏನಾದರೂ ಸತ್ಯ ಗೊತ್ತಾಗಬೇಕಾದಾಗ ಜನರು ಸ್ವಾಮಿ ಕೊರಗಜ್ಜನಿಗೆ ಪ್ರಾರ್ಥನೆ ಮಾಡುತ್ತಾರೆ. ಹಾಗೆ ಏನಾದರೂ ವಸ್ತು ಕಳೆದುಕೊಂಡರೆ ಸ್ವಾಮಿ ಕೊರಗಜ್ಜನಿಗೆ ಬೇಡಿಕೊಳ್ಳುತ್ತಾರೆ. Koragajja ದೈವದ ಕೋಲ ನೇಮ ನಡೆಯುತ್ತದೆ. ಜನರು ಸ್ವಾಮಿ ಕೊರಗಜ್ಜನು ನ್ಯಾಯ ಕೊಡುತ್ತಾರೆ, ಸತ್ಯದ ಪರ ನಿಲ್ಲುತ್ತಾರೆ. ತುಳುನಾಡಿನಲ್ಲಿ ಕೊರಗಜ್ಜನು ಅತ್ಯಂತ ಶಕ್ತಿಶಾಲಿ ತುಳುನಾಡು ದೈವವಾಗಿ ನೆಲೆಸಿದ್ದಾರೆ. ಇದು ನಮ್ಮ ಪುಣ್ಯವೇ ಸರಿ. Koragajja ದೈವದ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೂ ಶೇರ್ ಮಾಡಿ. ಎಲ್ಲರಿಗೂ Koragajja ಒಳ್ಳೆಯದು ಮಾಡಲಿ.